ಓಂ ಶ್ರೀ ಗುರುಬಸವಲಿಂಗಾಯ ನಮಃ. ನಮಸ್ಕಾರ ಸ್ನೇಹಿತರೆ, Manjula Cooking and Vlogs ಚಾನಲ್ಗೆ ಸ್ವಾಗತ. ನಾನು ಇವತ್ತು ಗ್ಯಾಸಿನ ಬರ್ನಲ್ ಇರ್ತಾವಲ್ಲ, ಅವನ್ನ ಕ್ಲೀನ್ ಮಾಡೋದು ಯಾವ ಥರ ಅಂತ ನೋಡೋಣ ಬನ್ನಿ. ಫಸ್ಟು ಎರಡೂ ಬರ್ನಲ್ ಒಂದು ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಬಿಸಿನೀರು ಹಾಕ್ತಾಯಿದ್ದೀನಿ. ಅದು ಎಲ್ಲ ಒಳಗಡೆ ಕಟ್ಕೊಂಡಿರುತ್ತಲ್ಲ, ಅದಕ್ಕೋಸ್ಕರ ಒಂದು ಅರ್ಧ ನಿಂಬೆಹಣ್ಣು ಹಿಂಡೋಣ. ಸುಮ್ಮನೆ ಗ್ಯಾಸು ವೇಸ್ಟ್ ಆಗ್ತದೆ ಇದರಲ್ಲಿ ಇವು ಕಟ್ಕೊಂಡಿದ್ರೆ, ಅದಕ್ಕೋಸ್ಕರ ಈ ಥರ ಕ್ಲೀನ್ ಮಾಡಿಕೊಂಡ್ರೆ ಗ್ಯಾಸು ಚೆನ್ನಾಗಿ ಉರಿತದೆ. ನಿಂಬೆ ಹುಳಿ ಅರ್ಧ ಹಿಂಡಿದ್ದೀನಿ. ಈಗ ಸ್ವಲ್ಪ ಸೋಡಾ ಪುಡಿ ಹಾಕೋಣ, ಒಂದು ಚಮಚದಷ್ಟು. ನೀವು ಎಲ್ಲ ಅಡುಗೆ ಎಲ್ಲ ಆದಮೇಲೆ ಈ ಥರ ನೀರಿಗೆ, ಬಿಸಿನೀರಿಗೆ ಸೋಡಾ ಪುಡಿ ನಿಂಬೆಹಣ್ಣು ಹಾಕಿ ಗ್ಯಾಸ್ನ ಬರ್ನಲ್ ತೆಗ್ದಾಕಿ 1-2 ಗಂಟೆ ಬಿಟ್ಬಿಟ್ಟು ಆಮೇಲೆ ಕ್ಲೀನ್ ಮಾಡ್ಬೇಕು ಇವನ್ನ. ಇದು 1-2 ಗಂಟೆ ಹಂಗೆ ಇರಲಿ, ಆಮೇಲೆ ಕ್ಲೀನ್ ಮಾಡೋಣ. ಈಗ 2 ಗಂಟೆ ನೆಂದಿದ್ದಾವೆ, ಈಗ ಕ್ಲೀನ್ ಮಾಡ್ತಾಯಿದ್ದೀನಿ. ಈಗ ಚೆನ್ನಾಗಿ ಒಂದು ಬ್ರಷ್ ತಗೊಂಬಿಟ್ಟು ಚೆನ್ನಾಗಿ ಉಜ್ಜಬೇಕು, ಆ ಹೋಲೆಲ್ಲ ಓಪನ್ ಆಗಂಗೆ ಈ ಥರ ಅದೇ ನೀರು ಹಾಕ್ಕೊಂಡು ಚೆನ್ನಾಗಿ ಉಜ್ಜಬೇಕೀಗ. ಎಷ್ಟು ಗಲೀಜಿದೆ ನೋಡಿ ನೀರಲ್ಲಿ ಅದ್ರದ್ದು. ಈ ಹಾಲು ಉಕ್ಕಿದಾಗ, ಸಾಂಬಾರು ಉಕ್ಕಿದಾಗ ಎಲ್ಲನ ಕಟ್ಕೊಂಡು ಬಿಟ್ಟಿರುತ್ತೆ ಅದರಲ್ಲಿ, ಹೋಲೆಲ್ಲ ಮುಚ್ಕೊಂಡು ಹೋಗಿರ್ತವೆ. ಗ್ಯಾಸು ಕ್ಲೀನಾಗಿ ಉರಿಯೋದಿಲ್ಲ ಸ್ಟವ್ವು. ಈ ಥರ ಆಗಿಂದಾಗೆ ಕ್ಲೀನ್ ಮಾಡಿಕೊಂಡ್ರೆ ಚೆನ್ನಾಗಿ ಉರಿತದೆ ಸ್ಟವ್ವು. ನಿಂಬೆ ಹುಳಿ ಸೋಡಾ ಎಲ್ಲ ಕೊಳೆನೆಲ್ಲ ತೆಗೆದುಬಿಡುತ್ತೆ. ನನ್ನ ವಿಡಿಯೋ ನೋಡ್ತಿರೋರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿರಿ, ನನಗೆ ಸಪೋರ್ಟ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಈ ಥರ ಚೆನ್ನಾಗಿ ತಿಕ್ಕಬೇಕು, ಅದೇ ನೀರಿನಲ್ಲೇ ಚೆನ್ನಾಗಿ ಉಜ್ಜಬೇಕು. ಎಷ್ಟು ಗಲೀಜು ಇದೆ ನೋಡ್ರಿ, ಇದರಲ್ಲಿ ಇದ್ದಿದ್ದೆಲ್ಲ ಬಿಟ್ಕೊಂಡಿದೆ.
ಈಗ ಒಳ್ಳೆ ನೀರು ಹಾಕ್ಬಿಟ್ಟು ವಾಶ್ ಮಾಡೋಣ. ಎಷ್ಟು ಗಲೀಜಿದೆ ಆ ನೀರಲ್ಲಿ. ಈಗ ಬೇರೆ ನೀರು ಹಾಕ್ಬಿಟ್ಟು ತೊಳಿತಾ ಇದ್ದೀನಿ. ನೀರು ಚೆಲ್ಲಿಬಿಟ್ಟು ಇನ್ನೊಂದು ಸಾರಿ ಬ್ರಷಲ್ಲಿ ತಿಕ್ಕೋಣ. ಎಲ್ಲ ಕ್ಲೀನ್ ಆದ ನೋಡ್ರಿ. ಈಗ ಚೆನ್ನಾಗಿ ಈಗ ಒರೆಸಿಬಿಟ್ಟು ಹಾಕಬೇಕು ಸ್ಟವ್ವಿಗೆ. ಒಳಗಳು ತೇವಾಂಶ ಎಲ್ಲ ಆರಬೇಕದು. ತೊಳೆದ ಮೇಲೆ ಚೆನ್ನಾಗಿ ಬಟ್ಟೆ ತಗೊಂಡು ಒರೆಸ್ಬಿಟ್ಟು ಚೆನ್ನಾಗಿ ಕ್ಲೀನಾಗಿ ಆರಿದ ಮೇಲೆ ಹಾಕಬೇಕು. ಈಗ ಒಂದು ಬಟ್ಟೆ ತಗೊಂಡು ಒರೆಸ್ತಾ ಇದ್ದೀನಿ ನೀಟಾಗಿ. ಹೋಲೆಲ್ಲ ಕಾಣಿಸ್ತವೆ ಈಗ. ಆಗಿಂದಾಗಲೇ ಈಗ ತಿಂಗಳಿಗೊಂದು ಸರಿ ಈ ಥರ ಮಾಡ್ಕೋಬೇಕು. ಹೋಲೆಲ್ಲ ಓಪನ್ ಆಗಿದ್ದಾವೆ ಈಗ. ಈಗ ಕ್ಲೀನಾಗಿ ಉರಿಯುತ್ತೆ ಗ್ಯಾಸ್. ಈಗ ಹಾಲು ಉಕ್ಕಿದಾಗ ಎಲ್ಲ ಕಟ್ಕೊಂಡು ಬಿಟ್ಟಿರುತ್ತೆ ಇದು. ಈಗ ಸ್ಟವ್ವಿಗೆ ಹಾಕ್ತಾಯಿದ್ದೀನಿ. ನೋಡಿರಿ ಎಷ್ಟು ಚೆನ್ನಾಗಿ ಉರಿತಾ ಇದೆ ಈಗ ಸ್ಟವ್, ತುಂಬ ಚೆನ್ನಾಗಿ ಉರಿತಾ ಇದೆ. ನನ್ನ ವಿಡಿಯೋ ಇಷ್ಟ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಆಗಿರಿ. ಈಗ ಚೆನ್ನಾಗಿ ಉರಿತಾ ಇದೆ stove. Okay, thank you friends.